ನಾನು ನಮ್ಮ ನಾಯಕರುಗಳಿಗೆ ಹೇಳ್ತೇನೆ, ಇವತ್ತು ಇನಾಮಿನೇಷನ್ ಆಗ್ತದೆ. ಇವತ್ತು ನಂದು ಒಬ್ಬಂದು ಇವತ್ತು ಇನಾಮಿನೇಷನ್ ಆಗಿದೆ ಅಂತ ಖುಷಿ ಪಡುವಂಥದ್ದಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಮನಸ್ಸು ಮಾಡಿದರೆ ಮಹಿಳಾ ನಿರ್ದೇಶಕರ ಅಭ್ಯರ್ಥಿ ಇವತ್ತು ಸಿಂಗಲ್ ಕ್ಯಾಂಡಿಡೇಟ್ ಇದೆ, ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಇಲ್ಲ. ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಒಂದು ಅಭ್ಯರ್ಥಿನ ಹಾಕಿರೋದ್ರಿಂದ ನಾನು ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರುಗಳಿಗೆ, ಸೀನಿಯರ್ಸ್ ಅನ್ನೋರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಇವತ್ತು ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಬಲಿಷ್ಠವಾಗಿದೆ, ನಾವು ಕೂಡ ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ ಅಂತ ಒಂದು ಸಂದೇಶವನ್ನು ಕೊಡಬೇಕಾದ್ರೆ ಐದು ವರ್ಷ ನಿರ್ದೇಶಕ ಕೆಲಸ ಮಾಡಿದಂಥ ಕಾಂತಕ್ಕನವ್ರ ಮೇಲೆ ತಾವು ಏನು ಅರ್ಜಿ ಹಾಕ್ಸಿದ್ರು ಅದನ್ನು ನಾಳೆ ನಾಳಿದ್ದು ಎರಡು ದಿವಸ ಅವಕಾಶ ಇದೆ, ವಾಪಸ್ ತಗೊಂಡ್ರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ ಅಂತ ನಾನು ಅದು ಕೂಡ ರಿಕ್ವೆಸ್ಟ್ ಮಾಡ್ಕೋತೇನೆ. ಅದ್ರ ಜೊತೆಗೆ ಮಹಿಳಾ ನಿರ್ದೇಶಕ ಜೊತೆಗೆ ಬಂಗಾರಪೇಟೆಗೂ ಕೂಡ ಅಷ್ಟೇ ನಮ್ಮ ಶಾಸಕರು ನಾರಾಯಣಸ್ವಾಮಿ ಹಾಕಿದ್ದಾರೆ. ನನ್ನ ಮೊನ್ನೆ ಕೂಡ ಸ್ವಾಗತ ಬಯಸಿದ್ದಾರೆ. ಈಗಲೂ ಕೂಡ ಯಾರ ಮೇಲೂ ಕಾಂಗ್ರೆಸ್ ಅವ್ರ ಮೇಲೆ ಅನುಮಾನ ಬೇಡ, ಸ್ವಾಗತವನ್ನು ಬಯಸ್ತೇವೆ, ಅವರು ಕೂಡ ಗೆದ್ದು ಬರಲಿ ಅಂತೇಳಿ ಹಾರೈಸ್ತೇವೆ. ಅದ್ರ ಜೊತೆಗೆ ಇನ್ನೊಂದು ಇತಿಹಾಸ ಇದೆ. ಎಂ ಇ ಕೃಷ್ಣಪ್ಪನವರು ಅಂತ ನಮ್ಮ ದೇಶದಲ್ಲಿ ಹೆಸರು ಮಾಡಿದಂಥವ್ರು, ನಮ್ಮ ರಾಜ್ಯ ನಾಯಕರುಗಳಾಗಿ, ರಾಷ್ಟ್ರೀಯ ನಾಯಕರುಗಳಾಗಿ, ಕೇಂದ್ರ ಮಂತ್ರಿಗಳಾಗಿ ಅವರು ಮಾಡಿದಂಥ ಹೆಸರು ಇವತ್ತು ನಾವೇನಾದರೂ ಕೆ ಎಮ್ ಎಫ್ ಇದೆ ಅಂದರೆ ಎಂ ಇ ಕೃಷ್ಣಪ್ಪನವ್ರು ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಆ ಹೈನು ಉದ್ಯಮವನ್ನು ನಮ್ಮ ರಾಜ್ಯಕ್ಕೆ ತಂದಂಥ ನಾಯಕರು.
ಹೈನೋದ್ಯಮ.
ಅದ್ರ ಜೊತೆಗೆ ಬೆಂಗಳೂರಿಂದ ವಿಭಜನೆ ಆಗಿ ಕೋಲಾರಕ್ಕೆ ಬಂದು ಸುಮಾರು ನಲವತ್ತು ವರ್ಷ, ಅವತ್ತಿಂದ ಇವತ್ತುವರೆಗೂ ಕೂಡ ಆ ಎಂ ಇ ಕೃಷ್ಣಪ್ಪನವರು ಮಗ ಜಯಸಿಂಹ ಕೃಷ್ಣಪ್ಪ ಅವರು ಕೂಡ ಇವತ್ತು ಎಂಟನೇ ಬಾರಿಗೆ ಅವರು ಅಭ್ಯರ್ಥಿ ಆಗ್ತಾ ಇದ್ದಾರೆ. ಅದು ಕೂಡ ಖುಷಿ ಪಡೋಂಥದ್ದೇನೆಂದರೆ ವಿರೋಧ ಪಕ್ಷದ ಅಭ್ಯರ್ಥಿ ಯಾರು ಕ್ಯಾಂಡಿಡೇಟ್ ಹಾಕಿಲ್ಲ ಎಂ ಇ ಕೃಷ್ಣಪ್ಪನವ್ರ ಮೇಲೆ. ಅಲ್ಲೂ ಕೂಡ ಕಾಂಗ್ರೆಸ್ ಕಾಂಗ್ರೆಸ್ನವರೇ ಹಾಕಿರೋದ್ರಿಂದ ಅಲ್ಲಿನ ಶಾಸಕರಾಗಿರ್ಬೋದು, ನಮ್ಮೆಲ್ಲ ನಾಯಕರುಗಳು ರಿಕ್ವೆಸ್ಟ್ ಮಾಡ್ತೇನೆ, ಅಲ್ಲೂ ಕೂಡ ನಾಳೆ ನಾಳಿದ್ದು ಎರಡು ದಿವಸ ಅವಕಾಶ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮೆಸೇಜ್ ಹೋಗಬೇಕು, ಹೈಕಮಾಂಡ್ಗೆ ಒಂದು ಮೆಸೇಜ್ ಹೋಗಬೇಕು. ಈ ಎರಡು ಮಹಿಳಾ ನಿರ್ದೇಶಕರು ಮತ್ತು ಕೆ ಜಿ ಎಫ್ ನಿರ್ದೇಶಕರು ನಾಳೆ ನಾಳಿದ್ದು ನಮ್ಮ ನಾಯಕರು ಮನಸ್ಸು ಮಾಡಿದರೆ ಈ ಕೋಲಾರ ಒಕ್ಕೂಟ ಹದಿಮೂರು ನಿರ್ದೇಶಕರ ಚುನಾವಣೆಯಲ್ಲಿ ಮೂರು ಇನಾಮಿನೇಷನ್ ಆಗ್ತದೆ. ಇದನ್ನು ನಮ್ಮ ನಾಯಕರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.